ಹೊಲ್ದಾಗಿನ ತಂದು ನಮ್ಮ ಅಣ್ತಂಬ್ರಲ್ಲ ಅವ್ರ ಅಂತಾರ, ನಮಗ್ ರೊಕ್ಕ ಸಿಕ್ಕರೆ ಸಾಕ್ರಿ, ಉಳ್ದವ್ರು ಸತ್ರ ಏನು ಇದ್ರೆ ನಮ್ಗೇನ್ ಮಾಡ್ಬೇಕಾಗಿ? ರೈತನ್ನ ರೈತನ ಉಳಿಸ್ಬೇಕು. ಎರಡನೇದ್ದು, ಎಲ್ಲರೂ ಒಂದ್ ಚರಿಗೆ ನೀರ ಹಾಕೋರು ಅದಾರ್ರಿ, ನಾವ್ ಒಂದ್ ಚರಿಗೆ ಹಾಲು ಹಾಕಿದ್ರೆ ಏನಾಗೋದೈತಿ ಅಂತ ಕೇಳ್ತಾರ ನನಗ್ ಬಾಳ ಮಂದಿ. ಹೊಲ್ದಾಗಿನ ತಂದು ನಮ್ಮ ಅಣ್ತಂಬ್ರಲ್ಲ ಅವ್ರ ಅಂತಾರ, ನಮಗ್ ರೊಕ್ಕ ಸಿಕ್ಕರೆ ಸಾಕ್ರಿ, ಉಳ್ದವ್ರು ಸತ್ರ ಏನು ಇದ್ರೆ ನಮ್ಗೇನ್ ಮಾಡ್ಬೇಕಾಗಿ ಅಂತ ಅಂತಾರ. ಆಯ್ತಪ್ಪ, ಸಾಯಕ್ಕೂ ತಯಾರಾತ್ ಮಂದಿ, ಬದುಕ್ಸೋರು ಯಾರು? ಯಾರ್ಯಾರ ಬೇಕಲ್ಲ. ಎಲ್ಲರೂ ಕೊಲ್ಲವ್ರ ಆದ್ರಂತಂದ್ರ ಕಾಯೋರು ಯಾರು? ಅದಕ್ಕ ಕಾಯೋರು ಎಲ್ಲಾರೋ ಒಬ್ರು ಹುಡ್ತಾರ. ಅದಕ್ಕ ಆರ್ ಟಿ ಪಾಟೀಲ್ ಈಗ ಹುಟ್ಟ್ಯಾನಂತ ತಿಳ್ಕೊಬೇಕು. ಅದ್ರ ಸಲುವಾಗಿ ಗೌಡ, ಏ ಇಲ್ಲ ನಾವು ಕಾಯಿ ಕೆಲಸ ಮಾಡೋಣಪ್ಪ, ನಮ್ಮ ಜನರಿಗೆ ವಿಷ ಇಲ್ಲದ ಅನ್ನ ಕೊಡು, ಮಸಾಲ್ಯಾಗ ವಿಷ ಇರಬಾರ್ದು, ಎದ್ರಾಗೂ ಇರ್ಬಾರ್ದು. ಯಾಕ? ಈ ಶರೀರಕ್ಕೆ ಆಂಟಿಬಯೋಟಿಕ್ ಬೇಕು, ಹೌದಲ್ಲ? ಅರಿಶಿನ ಪುಡಿ ಒಂದ್ ಜರ ಹೋಗಾಕದು. ಬೇರೆ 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 ಎ ಬಿ ಸಿ ಡಿ ಈ ಜೀವನ ಸತ್ವಗಳದಾವಲ್ಲ, ಅವು ಬೇರೆ ಬೇರೆ ಪದಾರ್ಥಗಳಲ್ಲಿ ಅದಾವು. ಆ ಪದಾರ್ಥಗಳು ವಿಷಮುಕ್ತ ಇರಬೇಕು. ವಿಷಮುಕ್ತ ಇದ್ದು ಅಂತಂದ್ರೆ ಅವು ಎಷ್ಟು ಪರಿಣಾಮವನ್ನು ಉಂಟು ಮಾಡ್ಬೇಕು, ಅವು ನಮ್ಮ ಶರೀರದ ಮೇಲೆ ಉಂಟು ಮಾಡ್ತಾವು. ನಮ್ಮ ಶರೀರದ ಬಯಕೆಗಳನ್ನ ಅಥವಾ ನಮ್ಮ ಶರೀರದ ಕೊರತೆಗಳನ್ನ ತುಂಬುವ ಸಾಮರ್ಥ್ಯ ಅದ್ರೊಳಗೆ ಇರ್ತೈತೆ ಅಂತ ತಿಳ್ಕೊಂಡು ಕಷ್ಟಪಟ್ಟು ಈ ಅಂಗಡಿ ಹಾಕ್ಯಾರ. ಮೊದಲು ಎರಡು ಮುದೋಳದಾಗ ಹಾಕಿದ್ರ, ಇಲ್ಲ ಇಲ್ಲ ಗೌಡ, ಒಂದು ಮುದೋಳದಾಗ, ಒಂದು ಲೋಕಾಪುರದಾಗ, ಎರಡಕ್ಕೂ ಹೋಗಿದ್ನಿ ಮತ್ ನಾ. ಇದು ಮೂರನೇದ್ದು. ಯಾಕ ನೋಡ್ರಿ, ಒಂದು ಸಾವಯವ ರೈತ ಬೆಳೆದು ಪ್ರೊಸೆಸ್ ಮಾಡಿದಂಥ ಮಟೀರಿಯಲ್ಕ ಒಳ್ಳೆ ಬೆಲೆ ಕೊಡುವಂಥ ವ್ಯವಸ್ಥೆ ಆಗ್ಬೇಕು, ರೈತನ್ನ ರೈತನ ಉಳಿಸ್ಬೇಕು. ಎರಡನೇದ್ದು, ಜನರ ಕೈ ಕೆಲಸ ಸಿಗ್ಬೇಕು. ಈ ಪ್ರೊಸೆಸಿಂಗ್ನೊಳಗ, ಟ್ರಾನ್ಸ್ಪೋರ್ಟೇಷನ್ದೊಳಗ, ವಿಕ್ರಯ ವ್ಯವಸ್ಥೆ ಒಳಗ ಬಹಳ ಮಂದಿ ಕೆಲಸ ಸಿಗ್ತೈತಿ. ಮೂರನೇದ್ದು, ಜನರಿಗೆ ವಿಷಮುಕ್ತ ಅನ್ನ ಕೊಡಬೇಕು. ಇದು ಬಹಳ ಕಷ್ಟದ ಕೆಲಸ ಐತಿ ಇವತ್ತಿನ ದಿವಸ. ವಿಷಮುಕ್ತ, ಕೆಮಿಕಲ್ ಮುಕ್ತವಾದಂತ ಅನ್ನ, ಎಲ್ಲನೂ ಸಾವಯವ ಇರ್ಲಿಕ್ಕಿಲ್ಲ, ಕೆಲವೊಂದು ರಸಾಯನ ಮುಕ್ತ ಈ ಅನ್ನ ಕೊಡ್ಬೇಕು ಜನರಿಗೆ ಅನ್ನುವ ಕೇವಲ ಒಂದು ಕಳ್ಕಳಿ. ಏನ್ ಅವ್ರಿಗೇನ್ ಇದು ಮಾಡಿ ಇದರಿಂದ ಹಣ ಗಳಿಸಿ ಎಲ್ಲಿನ ಸ್ವರ್ಗಕ್ಕೆ ಹೋಗೋಣ ಗೌಡ? ನಾಲ್ಕು ಮಂದಿ ಕೆಲಸ ಸಿಗ್ಬೇಕು, ರೈತಗೆ ಬೆಲೆ ಸಿಗ್ಬೇಕು, ತಿನ್ನೋರ್ಗೆ ಚಲೋ ಆಹಾರ ಸಿಗ್ಬೇಕು. ನಮ್ಮ ರೈತ ಅವನಿಗೆ ಒಂದು ಅಶ್ಯೂರೆನ್ಸ್ ಬರ್ಬೇಕು, ಭರವಸೆ ಬರ್ಬೇಕು. ನನ್ನ ಮಾಲ್ ತಗೊಂಡು ಹೋಗೋರು ಅದಾರ, ನಾ ಎಲ್ಲ ನೂರಕ್ಕೆ ನೂರು ಮನಸ್ಸು ಹಚ್ಚಿ ಮನಸ್ಸು ಕೊಟ್ಟು ನಾ ಬೆಳಿದಕ್ಕ ಪ್ರಾಧಾನ್ಯತೆ ಕೊಡ್ತೀನಿ ಅನ್ನೋ ಭಾವ ಅವನೊಳಗೆ ಬರ್ಬೇಕು. ಅದಕ್ಕ ಅವನ್ನೆಲ್ಲ ಇಟ್ಟು ಒಂದು ಅಂಗಡಿ ತೆಗ್ದಾರ. ಆ ವಸ್ತುಗಳನ್ನ ನಾವು ನೀವು ಎಲ್ಲವೂ ವಿಚಾರ ಮಾಡ್ಬೇಕು. ಅನೈಸರ್ಗಿಕವಾದಂಥ ಪದಾರ್ಥಗಳು ನಮ್ಮನ್ನು ಎಲ್ಲಿಗೆ ತಗೊಂಡು ಹೋಗ್ತಾವು? ಅನೈಸರ್ಗಿಕವಾದಂಥ ಜೀವನ ನಮ್ಮನ್ನ ಏನ್ ಮಾಡಿಸ್ತೈತಿ? ನಾವು ನೈಸರ್ಗಿಕ ಜೀವನಕ್ಕೆ ಮೊರೆ ಹೋದ್ರೆ ಏನಾಕೈತಿ? ಮೆಲ್ಕ ನಾವು ವಿಚಾರ ಮಾಡಿ ನಮ್ಮದೇ ಆದಂತ ಏನ್ರಿ ಎಲ್ಲರೂ ಮಾಡ್ತಾರ ಮತ್ತೆ ನಮ್ದೇನಾಕೈತಿ? ಎಲ್ಲರೂ ಒಂದ್ ಚರಿಗೆ ನೀರ ಹಾಕೋರು ಅದಾರ್ರಿ, ನಾವ್ ಒಂದ್ ಚರಿಗೆ ಹಾಲು ಹಾಕಿದ್ರೆ ಏನಾಗೋದೈತಿ ಅಂತ ಕೇಳ್ತಾರ ನನಗ್ ಬಾಳ ಮಂದಿ. ನಾ ಏನ್ ಹೇಳ್ತೀನಿ ಅವ್ರಿಗೆ, ಎಲ್ಲರೂ ಒಂದೊಂದ್ ಚರಿಗೆ ನೀರ ತಂದು ಹಾಕಿದ್ರು, ಒಬ್ಬನ ಒಂದ್ ಚರಿಗೆ ಹಾಲು ತಂದು ಹಾಕಿದ, ಆ ಎಲ್ಲಾ ನೀರು ಬೆಳಗಾತ್, ಇಷ್ಟರ ಆತಿಲ್ಲ, ಎಲ್ಲ ನೀರು ಬೆಳಗರ ಆತಿಲ್ಲ. ಇವತ್ತು ಒಂದು ಚರಿಗೆ ಹಾಕ್ಯ ನಾಳೆಗೆ ಎರಡು ಚರಿಗೆ ಹಾಕತ್, ನಾಡದ್ ಮೂರ್ ಚರಿಗೆ ಹಾಕತ್, ನಾಡದ್ ನಾಲ್ಕು ಚರಿಗೆ ಹಾಕ ಹಾ ಹಾಲು. ಒಂದ್ ದಿವ್ಸ ನೀರಿಗಿಂತಲೂ ಹಾಲು ಹೆಚ್ಚಾಕತಿ. ಆ ದಿವ್ಸ ಬರ್ತಾವ ನೋಡ್ರಿ.